ಚೆನ್ನಾಗಿದೆ, ಚೆನ್ನಾಗಿದೆ. ಸೂಪರ್ ಸೂಪರ್. ರೈತರ ಬಗ್ಗೆ ಚೆನ್ನಾಗಿದೆ, ಫಿಲಂ ಚೆನ್ನಾಗಿದೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಸರ್, ಮೂವಿ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಒಂದು ಸೀನ್, ಅದು ತುಂಬಾ ಇಷ್ಟ ಆಯ್ತು ಸರ್.
ಸ್ಟೋರಿ ತುಂಬಾ ಚೆನ್ನಾಗಿದೆ. ಸಮರ್ಥ ಸಮರ್ಥನೆ ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗೈತೆ.
ಏನ್ ಇಷ್ಟ ಆಯ್ತು ಸರ್ ಮೂವಿಲಿ?
ತುಂಬಾ ಅದ್ಭುತವಾಗಿದೆ, ಚೆನ್ನಾಗಿದೆ ಸಿನಿಮಾ, ನೋಡ್ಬೋದು. ಸಿನಿಮಾ ಥಿಯೇಟರ್ಗೆ ಬಂದು ಎಲ್ಲರೂ ವಿಶ್ ಮಾಡಿ.
ಅಥಣಿ ಮೂವಿ ತುಂಬಾ ಚೆನ್ನಾಗಿದೆ. ಒಂದು ರೈತರಿಗೆ ಓರಿಯೆಂಟೆಡ್ ಮೂವಿ ಇದು. ತುಂಬಾ ಖುಷಿ ಆಯಿತು. ತುಂಬಾ ನಮ್ಮ ಕೋ ಆರ್ಟಿಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ನಮ್ಮ ಕನ್ನಡ ಮೂವೀಸ್ನ ಎಲ್ಲರೂ ಬಂದು ನೋಡಿ ಬೆಳೆಸ್ಬೇಕು ಅಂತ ನಮ್ಮ ಅಭಿಮಾನಿಗಳನ್ನ ಕೇಳ್ಕೊಂತೀನಿ. ಯಾಕಂದ್ರೆ ಇತ್ತೀಚೆಗೆ ನಮ್ಮ ಕನ್ನಡ ಮೂವೀಸ್ ಎಲ್ಲೂ ಅಷ್ಟು ರಿಲೀಸ್ ಆಗ್ತಾ ಇಲ್ಲ. ಸೊ ಇದು ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಬೇಕು ಈ ಹೊಸ ಕಲಾವಿದರಿಗೆ ಅಂತ ನಾನು ಕೇಳ್ಕೊಂತೀನಿ ನಮ್ಮ ಕನ್ನಡ ಜನಕ್ಕೆ.
ಮೂವಿಲಿ ಏನ್ ಇಷ್ಟ ಆಯ್ತು?
ಸರ್, ಮೂವಿಲಿ ಬಂದು ಇದು ಒಂದು ಹಾರರ್ ಕಮ್ ಇದು ರೈತರ ಓರಿಯೆಂಟೆಡ್ ಮೂವಿ ಇದೆಯಲ್ಲ, ತುಂಬಾ ಇಷ್ಟ, ಕಂಟೆಂಟ್ ತುಂಬಾ ಇಷ್ಟ ಆಯ್ತು ನನಗೆ. ತುಂಬಾ ಚೆನ್ನಾಗಿದೆ. ಸೊ ನಾನು ಫ್ರೆಂಡ್ಗೆ ಒಂದು ವಾಯ್ಸ್ ಕೊಟ್ಟಿದ್ದೀನಿ. ನಾನು ಹೀರೋಯಿನ್ ಫ್ರೆಂಡ್ಗೆ ಕ್ಯಾರೆಕ್ಟರ್ಗೆ ವಾಯ್ಸ್ ಕೊಟ್ಟಿದ್ದೀನಿ ನಾನು. ಸೊ ನಂಗೆ ತುಂಬಾ ಖುಷಿ ಇದೆ. ತುಂಬಾ ಚೆನ್ನಾಗಿದೆ ಸರ್ ಮೂವಿ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. Thank you.
Sir ನಮಸ್ಕಾರ, ನಾನು ಕೆಸಮಾಡು ರಾಜು. ಈ ಚಿತ್ರದಲ್ಲಿ ನಾನು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಫಸ್ಟ್ ಟೈಮು ದೊಡ್ಡ ಸ್ಕ್ರೀನಲ್ಲಿ ಬಂದಿದ್ದೀನಿ. ಮಾಡಿರೋದು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಇಷ್ಟಪಟ್ಟಿದ್ದೀನಿ ನಾನು. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಸಿನಿಮಾ ನೋಡಿ ನಮ್ಗೆ ಆಶೀರ್ವದಿಸಬೇಕು ಅಂತ ನಾನು ಕೇಳ್ತೀನಿ.
ರೈತರಿಗೆ ಡಿಪಾರ್ಟ್ಮೆಂಟ್ ಯಾವತ್ತು ಇದ್ದೇ ಇರುತ್ತೆ ಸತ್ಯವಾಗಿ ಅನ್ನೋದಕ್ಕೆ ರೈತರಿಗೆ ಒಂದು ಫಲ ಡಿಪಾರ್ಟ್ಮೆಂಟ್.
ಸಿನಿಮಾ ತುಂಬಾ ಚೆನ್ನಾಗಿದೆ ಸರ್. ಕನ್ನಡದವರೆಲ್ಲರೂ ಬಂದು ಪ್ರೋತ್ಸಾಹಿಸಿ ಅಷ್ಟೇ ಕೇಳೋದು.
ಸಿನಿಮಾ ತುಂಬಾ ಚೆನ್ನಾಗಿದೆ. ಈ ಹೀರೋ ಬಂದು ಒಬ್ಬ ಅಪ್ಪಟ ರೈತನ ಮಗ. ಈ ಹೀರೋ ಬಂದು ತುಂಬಾ ಶ್ರಮಪಟ್ಟು ಈ ಬೆಂಗಳೂರಲ್ಲಿ ಒಂದು ಬದುಕು ಕಟ್ಕೊಂಡಿರೋಂಥವ್ರು. ಫಿಲಮ್ ದಯವಿಟ್ಟು ಎಲ್ಲರೂ ಬಂದು ಕುಟುಂಬ ಸಮೇತ ಬಂದು ಈ ಫಿಲಮ್ನ ಥಿಯೇಟರ್ ಅಲ್ಲಿ ನೋಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋಂಥ ಸಿನಿಮಾ. ಸಮರ್ಥ ಚೆನ್ನಾಗಿ ಮಾಡಿದ್ದಾರೆ. ಧನ್ಯವಾದ.
ಫಿಲಂ ತುಂಬಾ ಚೆನ್ನಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ. ಉಳುವವನೇ ಹೊಲದೊಡೆಯ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋ ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಕೂತ್ಕೊಂಡು ನೋಡೋವಂತ ಫಿಲಮು. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದೇ ಫಿಲಂ ನೋಡಿ. ಧನ್ಯವಾದ.
ಮೂವಿ ಚೆನ್ನಾಗಿದೆ, ಸಸ್ಪೆನ್ಸ್ ಮೂವಿ. ಎಲ್ಲ ನೋಡ್ಬೇಕು, ಕನ್ನಡ ಉಳಿಸ್ಬೇಕು. ಹೊಸ ಪ್ರತಿಭೆಗಳು ಕೆಲಸ ಮಾಡಿದೆ. ಆ ಒಂದು ಕೆಲಸಕ್ಕೆ ಒಂದು ಒಳ್ಳೆ ಬೆಲೆ ಸಿಕ್ಕಿದೆ. ಒಂದು ಆರಾಮಾಗಿ ಒಂದು ಒಳ್ಳೆ ಫ್ಯಾಮಿಲಿ ಬಂದು ನೋಡಂತ ಮೂವಿ. ಒಳ್ಳೆ ಎಲ್ಲ ಒಂದು ಹೀರೋ ಹೀರೋಯಿನ್ ಮತ್ತೆ ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಒಂದು ಒಳ್ಳೆ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿ ನೋಡಿ, ಕನ್ನಡಕ್ಕೆ ಒಳ್ಳೇದಾಗಲಿ.
Thank you, thank you.
Sir, ನಟ ನಿರ್ದೇಶಕ ಸಮರ್ಥ್ ಅವರು ಒಂದೊಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಅವ್ರಿಗೆ ಆಲ್ the best. Cinema ಚೆನ್ನಾಗಿ ಓಡ್ಲಿ.
ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಹೊಸ ಹೀರೋ ಎಂಟ್ರಿ ಆಗಿದೆ. ಸಿನಿಮಾ ಚೆನ್ನಾಗಿದೆ.
ಸಮರ್ಥ್ ಎಂ ಅವರ ಒಂದು ನಿರ್ದೇಶನದಲ್ಲಿ ಬಹಳ ಚೆನ್ನಾಗಿ ಮೂಡ್ ಬಂದಿದೆ. ನನ್ಗೆ ಅವ್ರ ಜೊತೆಗೆ ವರ್ಕ್ ಮಾಡಿ ತುಂಬಾ ಖುಷಿಯಾಗಿದೆ. ನಾನು ಕೂಡ ಇದ್ರಲ್ಲಿ ಒಂದು ರೋಲ್ ಮಾಡಿದ್ದೀನಿ. ಜನಗಳು ನೀವು ನೋಡ್ಬೇಕು, ಹಾಗೆ ನಮ್ಗೆ ಹರಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ. ಕನ್ನಡ ಉಳಿಬೇಕು, ಕನ್ನಡ ಚಿತ್ರಕ್ಕೆ ಹಿರಿಯರ ಆಶೀರ್ವಾದ ಬೇಕು. ಅದಕ್ಕೆ ಹಿರಿಯರು ಇದಕ್ಕೆ ಸಪೋರ್ಟ್ ಕೊಡಬೇಕು. Thank you.
Athani ಒಂದು ಒಳ್ಳೆ ಸಿನಿಮಾ, ದಯಮಾಡಿ ಬಂದು ನೋಡಿ ಅಂತ ಕೇಳ್ಕೊತೀನಿ ಪ್ರೇಕ್ಷಕರಿಗೆ. ಇದ್ರ ಮೇಲೆ ಇನ್ನೇನು ಜಾಸ್ತಿ ಹೇಳಲ್ಲ. ಒಂದು ಬೇಜಾರಾಗಿದ್ದು ರವಿ ಪೂಜಾರಿ ಅವರು ಒಳ್ಳೆ ಕಾಮಿಡಿ ಮಾಡಿದ್ದಾರೆ. ಬಟ್ ಅವರು ಇವತ್ತು ಈ ಸಿನಿಮಾ ನೋಡಕ್ ಅವ್ರು ಇಲ್ಲ. ಬಟ್ ಇಡೀ ಸಿನಿಮಾ ಪ್ರತಿಯೊಂದು ಟೆಕ್ನಿಕಲಿ ಆಗ್ಲಿ, ಆಮೇಲೆ ಎಲ್ಲಾ ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲಾ ಟೀಮ್ಗೆ ಒಳ್ಳೇದು, ಆಲ್ the best ಅಂತ ಹೇಳ್ತೀನಿ. ದಯಮಾಡಿ ಎಲ್ಲರೂ ಬಂದು ನೋಡಿ ಸಿನಿಮಾ. Thank you.
ಚೆನ್ನಾಗಿದೆ ಸಿನಿಮಾ, ಖುಷಿ ಆಯ್ತು. ಕನ್ನಡದಲ್ಲಿ ಈ ತರ ಸಿನಿಮಾ ಬರಬೇಕು. ಇನ್ನ ಹೊಸದಾಗಿ ಮಾಡ್ತಿರೋರ್ಗೆ ಇದೆಲ್ಲ ಒಂದು ಸ್ಟೇಜ್, ಒಳ್ಳೇದಾಗ್ಲಿ. Thank you.
Sir, ತುಂಬಾ ಚೆನ್ನಾಗಿದೆ ಮೂವಿ. ಒಳ್ಳೆ suspense thriller movie. Especially hero Samarth ಅವರು, ಹಾಗೆ ತುಂಬಾ ಹೇಳ್ಬೇಕಂದ್ರೆ ವಿಲನ್ ಶ್ರೀನಿಧಿ ಅವರು ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅವರ ಒಂದು ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಒಳ್ಳೆ ಒಂದು ಫ್ಯಾಮಿಲಿ ನೋಡುವಂತ ಮೂವಿ ಸರ್. ಎಲ್ಲರೂ ಬಂದು ಮೂವಿಯನ್ನು ನೋಡಿ ಅವರನ್ನ ಚಿತ್ರತಂಡವನ್ನು ಹಾರೈಸಿ.
ತುಂಬಾ ಚೆನ್ನಾಗಿದೆ ಮೂವಿ. ಒಳ್ಳೆ ಪ್ರಯತ್ನ, ಹೊಸಬ್ರೆಲ್ಲ ಸೇರ್ ಮಾಡಿರೋದು. ಎಲ್ರು ಬಂದು ನೋಡಿ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ ಮೂವಿ.
ತುಂಬಾ ಚೆನ್ನಾಗಿದೆ ಮೂವಿ, ಬಂದು ಥಿಯೇಟರ್ಗೆ ಎಲ್ಲರೂ ನೋಡಿ.
ಚೆನ್ನಾಗಿದೆ ಮೂವಿ, ಎಲ್ರು ಬಂದು ನೋಡಿ ಸಪೋರ್ಟ್ ಮಾಡಿ.
ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸರ್ ಮೂವಿ, ಎಲ್ಲರೂ ಒಂದ್ಸರಿ ಬಂದು ನೋಡ್ಬೇಕು.
ಪಿಕ್ಚರ್ ಹೊಸ ಹೀರೋ ಆದ್ರೂ ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬಾ ಸಖತ್ತಾಗಿದೆ.
ಎಲ್ರಿಗೂ ನಮಸ್ಕಾರ. ನಾನು ಈ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು. ಜನಗಳು, ನಮ್ಮ ಪ್ರೇಕ್ಷಕರು ಬಂದು ತುಂಬಾ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ನಾವು ಮಾಡಿದ್ಕೂ ಸಾರ್ಥಕ ಆಯ್ತು. ಜನಗಳು ನಮ್ಮ ಸಿನಿಮಾನ ಇಷ್ಟಪಟ್ಟಿದ್ದಾರೆ, ನಮ್ಗೆ ಅದೇ ಖುಷಿ. ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ.
ಹರ್ಷಿವ್ ಬಗೀರ ಅಂತ ಸರ್ ಸಿಂಗರು. ಈ ಸಿನಿಮಾದಲ್ಲಿ ಎರಡು ಸಾಂಗ್ ಆಡಿದ್ದೀನಿ, ಆ ರವಿ ನೋಡಿರದ ಅಂತ, ಕಲ್ಲು ಮುಳ್ಳು ಇರೋ ದಾರಿ ಅಂತ. ಸೊ ನಮ್ಮ ಹರ್ಷ ಕೂಗರ್ ಅವರು ಮ್ಯೂಸಿಕ್ ಸಖತ್ತ ಮಾಡಿದ್ರೆ, ಸಮರ್ಥ್ ಸರ್ ಅವ್ರದೇ ಡೈರೆಕ್ಷನ್, ಅವ್ರದೇ ಆಕ್ಟಿಂಗ್ ಸೂಪರ್ ಮಾಡಿದ್ರೆ ಸರ್. ಒಂದು ಒಳ್ಳೆ ಪ್ರಯತ್ನ, ತುಂಬಾ ಚೆನ್ನಾಗಿದೆ. ಎಲ್ಲ ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ. Thank you, thank you.
ಇಲ್ಲಿ ಎಲ್ಲಿ ತಗೊಂತೀರಿ?